Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇದು ನನ್ನ ಮಿನಿ ಬ್ಲಾಗ್ ಆಗಿರುತ್ತೆ. ಸೊ ಇವಾಗ ನೈಟ್ ಆಗಿದೆ ಅಲ್ವಾ, ನಾನು ಏನಾದರೂ ಮಾಡ್ಕೋಬೇಕಲ್ವಾ, ಸೊ ಆದ್ರಿಂದ ನಾನು ಪಾಲಕ್ ಚಪಾತಿನ ಮಾಡ್ಕೊತಾ ಇದ್ದೀನಿ. ಪಾಲಕ್ಕು ಎಲ್ಲರಿಗೂ ಗೊತ್ತಿರುತ್ತೆ, ಪಾಲಕ್ ತುಂಬ ಒಳ್ಳೆಯದು ಮತ್ತು ಅದು ಹೀಟ್ ಆದರೆ ಅದು ಬಾಡಿನ ಕೋಲ್ಡ್ ಮಾಡುತ್ತೆ. ಸೊ ಆದ್ರಿಂದ ನಾನು ಜಾಸ್ತಿ ಪಾಲಕ್ನ ನಾನು ಯೂಸ್ ಮಾಡ್ತೀನಿ, ಯಾಕಂದರೆ ಚಪಾತಿಯಲ್ಲಿ ಯೂಸ್ ಮಾಡ್ತೀನಿ. ನಾನು ನೈಟ್ ಆಲ್ಮೋಸ್ಟು ಚಪಾತಿನೇ ತಿನ್ನೋದು. ಯಾಕೆ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಸ್ವಲ್ಪ ದಪ್ಪ ಇದ್ದಾರೆ. ಸೊ ಆದ್ರಿಂದ ನಾನು ಆ ಥರ ಆಗಬಾರ್ದು ಅನ್ನೋದಕ್ಕೋಸ್ಕರ one time night once night ಮಾತ್ರ ನಾನು ಚಪಾತಿ ತಿಂತೀನಿ ಅಷ್ಟೇ. ಅಂದರೆ ಪಾಲಕ್ ಚಪಾತಿ ತಿಂತೀನಿ, ಮತ್ತು ಅದಕ್ಕೆ ಎಗ್ ಬುರ್ಜಿ ಆ ಥರ ತಿಂತೀನಿ. ಯಾಕಂದರೆ ಹೆಲ್ತ್ಗೆ ತುಂಬ ಒಳ್ಳೇದಲ್ವ, ಸೊ ಆದ್ರಿಂದ ನಾನು ಅದನ್ನು ತಿಂತೀನಿ ಅಷ್ಟೇ. ನಾನು ಪಾಲಕ್ನ ಬೇಯಿಸ್ಕೊಂಡಿರೋದನ್ನು ಒಂದು ಜಾರ್ಗೆ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಸೊ ತಣ್ಣಗಾಗೋದಕ್ಕೋಸ್ಕರ ನಾನು ಹೀಗೆ ಇಟ್ಟಿದ್ದೀನಿ. ನಾನು ಇಲ್ಲಿ ಗೋಧಿ ಹಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟನ್ನ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಯಾವ ವಾಟರ್ ಯೂಸ್ ಮಾಡ್ತೀನಿ ಅಂದರೆ, ನಾವು ಪಾಲಕ್ ಸೊಪ್ಪನ್ನು ಬೇಯಿಸಿರ್ತೀವಲ್ಲ, ಸೊ ಆ ವಾಟರ್ ಇರುತ್ತೆ, ಅದನ್ನು ಇದಕ್ಕೆ ಹಾಕ್ತೀನಿ. ಯಾಕಂದರೆ ಅದರಲ್ಲಿ ಜಾಸ್ತಿ ಎಲ್ಲ ವಾಟರಲ್ಲೇ ಇರುತ್ತೆ ಅಂಶ. ಯಾಕಂದರೆ ಪಾಲಕ್ಕೆಲ್ಲ ಅದು ಬಿಟ್ಕೊಂಡಿರುತ್ತೆ ಅಲ್ವಾ, ಅದರ ಸಾರ ಎಲ್ಲ ಬಿಟ್ಕೊಂಡಿರುತ್ತೆ ಅಲ್ವಾ, ಸೊ ಆದ್ದರಿಂದ ಆ ವಾಟರಲ್ಲಿ ಇರುತ್ತೆ. ಸೊ ಆದ್ದರಿಂದ ನಾನು ಅದೇ ವಾಟರ್ನ ಯೂಸ್ ಮಾಡ್ಕೊತೀನಿ. ಹಾಗೆ ನಾನು ಇದಕ್ಕೆ ಪಾಲಕ್ನ ಗ್ರೈಂಡ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಈ ಥರ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ನಾನೊಂದು 20 ಮಿನಿಟ್ಸ್ ಈ ಥರ ಇಡ್ತೀನಿ. ನೀವು ಎಷ್ಟು ಟೈಮ್ ಇಡ್ತೀರೋ ಅಷ್ಟು ಟೈಮ್ ಅದು ಹಿಟ್ಟೆಲ್ಲ ಬಂದಿರುತ್ತೆ, ತುಂಬ ಚೆನ್ನಾಗಿ ಚಪಾತಿ ಸ್ಮೂತಾಗಿ ಆಗುತ್ತೆ. ಸೊ ನಾನು ಅದರಿಂದ ನಾನು ಸ್ವಲ್ಪ ಹೊತ್ತು ಎತ್ತಿಡ್ತೀನಿ. ಫ್ರಿಜ್ಜಲ್ಲಿ ಇಡೋಕೆ ಹೋಗಬೇಡಿ, ಹೊರಗಡೆನೇ ಇಡಿ. ಒಂದು 20 ಮಿನಿಟ್ಸ್ ಇಟ್ಟರೆ ಓಕೆ, 10 ಮಿನಿಟ್ಸ್ ಓಕೆ. ಬಟ್ ನೋಡಿ, ಇವಾಗ ಪರ್ಫೆಕ್ಟಾಗಿ ಹಿಟ್ಟು ಬಂದಿದೆ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಪರ್ಫೆಕ್ಟಾಗಿ ಹಿಟ್ಟು ಈ ಥರ ನಾನು ಕಲಿಸ್ಕೊಂಡಿದ್ದೀನಿ. ನೀವು ಈ ಥರ ಕಲಿಸ್ಕೊಳ್ಳಿ ನೀಟಾಗಿ. ನೆಕ್ಸ್ಟು ನಾನು ಯಾವ ಥರ ಚಪಾತಿ ಮಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ಸ್ವಲ್ಪ ಹಿಟ್ಟು ಎತ್ಕೊತೀನಿ. ಅಂದರೆ ಚಪಾತಿ ಇದನ್ನು ಸ್ವಲ್ಪ ಲಟ್ಸೋದಕ್ಕೆ ನೋಡಿ, ಇಷ್ಟು ಸ್ಮೂತಾಗಿ ಇರಬೇಕು, ನಿಮಗೆ ಇಷ್ಟು ಬೇಡ. ಈ ಥರ ಎತ್ಕೊಂಡು ನಾನು ಈ ಥರ ನಾನು ಮಾಡ್ಕೊತೀನಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ.
ಈಗ ಸ್ವಲ್ಪ ಗೋಧಿ ಹಿಟ್ಟನ್ನು ಈ ಥರ ಸವರ್ಕೋಬೇಕು. ಇದ್ರ ಮೇಲೆ ಈ ಥರ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ನಿಧಾನಕ್ಕೆ, ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗಬಾರ್ದು, ನಿಧಾನಕ್ಕೆ ಹಿಂಗೆ ಮಾಡ್ಕೊತಾ ಹೋಗಬೇಕು. ಬಟ್ ನನಗೆ ಪರ್ಫೆಕ್ಟಾಗಿ ಶೇಪು ಬರ್ತಾ ಇಲ್ಲ. ನಿಮಗೆ ಪರ್ಫೆಕ್ಟಾಗಿ ಶೇಪ್ ಬಂದರೆ ಮಾಡಿಕೊಡಿ. ನಾನು ಒಂದು ಲೆವೆಲಿಗೆ ಶೇಪ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾಡ್ಕೊಂಬಿಟ್ಟು ಇವಾಗ ಏನು ಮಾಡಬೇಕು ಅಂದರೆ ಇದಕ್ಕೆ ಸ್ವಲ್ಪ ಆಯಿಲ್ ಹಚ್ಚಬೇಕು. ಈ ಥರ ಆಯಿಲ್ ಹಚ್ಕೊಂಡು, ಈ ಥರ ಆಯಿಲ್ ಹಚ್ಕೊಂಡು ಇದ್ರ ಮೇಲೆ ಸ್ವಲ್ಪ ಗೋಧಿ ಹಿಟ್ಟಿನ ಸ್ವಲ್ಪ ಲೈಟಾಗಿ ಈ ಥರ ಹಾಕಬೇಕು. ಹಾಕಿಬಿಟ್ಟು ಮತ್ತೆ ಇದನ್ನು ಹೀಗೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಇದಕ್ಕೆ ಆಯಿಲ್ ಹಚ್ಚಬೇಕು. ನೋಡಿ, ನಾನು ಆಯಿಲ್ ಹಚ್ತಾ ಇದ್ದೀನಿ. ಈ ಥರ ಹಚ್ಬಿಟ್ಟು ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹೀಗೆ ಹಾಕಬೇಕು. ಹಾಕಾದ್ಮೇಲೆ ಮತ್ತೆ ಹಿಂಗೆ ಫೋಲ್ಡ್ ಮಾಡಬೇಕು. ಸೊ ಇದಕ್ಕೆ ಸ್ವಲ್ಪ ಎರಡೂ ಸೈಡು ಗೋಧಿ ಹಿಟ್ಟನ್ನು ಹಿಂಗೆ ಸವರ್ಕೋಬೇಕು. ಸವರ್ಕೊಂಬಿಟ್ಟು ಈ ಥರ ಲಟ್ಸ್ತಾ ಹೋಗಬೇಕು. ಅಂದರೆ ಶೇಪು ನಿಮ್ಗೆ ಯಾವ ಥರ ಬೇಕೋ ಆ ಥರ ಶೇಪ್. ತವಾ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ, ಇದು ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೀನಿ ಚಪಾತಿ ಮಾಡ್ಕೊಳ್ಳೋದಕ್ಕೆ. ಈ ತವಾ ನಾನು ಎಲ್ಲಿ ತಗೊಂಡಿದ್ದು ಅಂತ ಹೇಳಿದ್ರೆ, ನಾನು ಬೆಂಗಳೂರಲ್ಲಿ ತಗೊಂಡಿರೋದು. 1000 ರುಪೀಸ್ ಅನ್ಸುತ್ತೆ, I think 1000 rupees ನಾನು ಕೊಟ್ಟಿರೋದು. ತುಂಬ ಚೆನ್ನಾಗಿದೆ. ನಾನು ತಗೊಂಡೆ 3 ವರ್ಷ ಆಯ್ತು ಅನಿಸುತ್ತೆ. ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ನಾನು ಇದಕ್ಕೆ ಇವಾಗ ಸ್ವಲ್ಪ ನಾನು ಆಯಿಲನ್ನು ಸವರ್ಕೋತಾ ಇದ್ದೀನಿ, ಈ ಥರ ಹಾಕೋತಾ ಇದ್ದೀನಿ. ಇದು ನೀಟಾಗಿ ಒಂದು ಸೈಡ್ ನೀಟಾಗಿ ಬೇಯಿಸ್ಕೋಬೇಕು. ಸೊ ಈ ಕಡೆ ಬೇಯ್ದಾದ್ಮೇಲೆ ಈ ಕಡೆ ಸ್ವಲ್ಪ ಹಾಕೋಬೇಕು. ನೋಡಿ, ಈ ಥರ ಆಗುತ್ತೆ. ಅದು ಉತ್ತಾ ಇದೆ ನೋಡಿ ಈ ಥರ. ಇದು ಪರ್ಫೆಕ್ಟಾಗಿ ಚಪಾತಿ ಆಗ್ತಾ ಇದೆ ಅಂತಲೇ ಅರ್ಥ. ನೋಡಿ, ಬೇಕಿದೆ, ಈ ಥರ ಆಗುತ್ತೆ ಚಪಾತಿ, ಸ್ಮೂತಾಗಿ ಬಂದಿದೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.